Channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಂದು ಮತ್ತೊಂದು ದಿನದ ವ್ಲಾಗಿಗೆ ಸ್ವಾಗತ. ಯಾಕಪ್ಪ ಅಂತಂದರೆ ಇವತ್ತು ಬೆಳಗ್ಗೆನೇ ಎದ್ದು ನಮ್ಮ ಮನೆಯವರಿಗೆ ಚಪಾತಿ ಅಡುಗೆ ಮಾಡಿ ಕಳಿಸಿದೆ. ಸ್ವಲ್ಪ ಲೇಟ್ ಆಗಿತ್ತು, ಅಂದ್ರೆ ಟಿಫನ್ ಕಟ್ಟೋದು ಲೇಟ್ ಆಯ್ತು, ಹಾಗಾಗಿ ಏನೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ನೈಟ್ದ ಪಲ್ಯ ಇತ್ತಲ್ಲ, ಗೋಬಿ ಪಲ್ಯ, ಹಾಗಾಗಿ ಅದಕ್ಕೆ ಇಷ್ಟು ಚಪಾತಿ ಇಷ್ಟೇ ಮಾಡಿ ಕಳಿಸಿದ್ನೆ. ಅದಕ್ಕೇನು ಮಾಡೋಕ್ಕೆ ಹೋಗಲಿಲ್ಲ. ಏನ ತೊಗೊಂಬಂದಿದ್ದಿಲ್ಲ, ಹಾಗಾಗಿ ಹಾಲನ್ನ ಆಮೇಲೆ ತಂದು ಕೊಟ್ರು ನನಗೆ. ಚಾದು ಏನು ಮಾಡಿದ್ದಿಲ್ಲ. ಇವಾಗ ನಾನು ಇವರು ಅವ್ರು ಹೋಗೋಣ ಸ್ವಲ್ಪ ನಂದು ಎಡಿಟಿಂಗ್ ಕೆಲಸ ಇತ್ತು, ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡೆ. ಇವನಿಗೂ ಮನಗಿಸಿದ್ದೆ, ದೊಡ್ಡ ಸಣ್ಣ ಎದ್ದಿದ್ದ ನನ್ನ ಜೋಡಿ, ಮತ್ತು ಅವ್ನಿಗೆ ಮನಗಿಸಿ ಎಡಿಟ್ ಮಾಡಿ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿ, ಇವಾಗ 9 ಗಂಟೆ ಆಗೈತಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವಾಗ ಫಟ್ ಫಟ್ ಅಂತ ಕೆಲಸ ಮಾಡ್ಕೋತೀನಿ. ಯಾಕಂದ್ರೆ ನೋಡ್ತಾ ಇರ್ಬೋದು ನೀವು, ಇಷ್ಟು ಭಾಂಡೆ ಇದಾವು. ಇನ್ನು ಆ ಭಾಂಡೆ ಭಾಳ ಅದಾವು. ಆರು ಮಲ್ಕೊಂಡಾನ. ಯಾಕೋ ನಿನ್ನೆ 12ರ ತನಕ ಪಪ್ಪ ಬರೋದು ಲೇಟ್ ಆಯ್ತಲ್ಲ, ಸೊ 12ರ ತನಕ ಎಚ್ಚರಿದ್ರು ಅವರಿಬ್ಬರು. ಹಾಗಾಗಿ ಇವಾಗ ಆರು ಮಲ್ಕೊಂಡಾನ. ಆರು ಏಳೋದ್ರೊಳಗೆ ನಾನು ಕೆಲಸ ಮಾಡ್ಕೋತೀನಿ. ಆರು ಏನು ಕಾಡಂಗಿಲ್ಲ, ಎದ್ರು ನನಗೇನಿದು ಇಲ್ಲ. ಬಟ್ ಇವ ಮಕ್ಕೊಳಂಗಿಲ್ಲ, ಅವ್ನು ತೊಗೊಂಡು ಕೆಲಸ ಮಾಡ್ತೀನಿ. ಇವಾಗ ಹೋಗಿ ಫಸ್ಟ್ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿತೀನಿ. ಕುಡಿದ್ಕೇರಿ ಆ ಬಾಂಡೆ ಎಲ್ಲ, ಅಂದ್ರೆ ಚಹಾದ ಬಾಂಡೆ ಅದೆಲ್ಲ ಆಗ್ತಲ್ಲ, ಅಷ್ಟು ಬಾಂಡೆ ತೊಗೊಂಬರ್ತೀನಿ. ಬನ್ನಿ, ಫಟಾಫಟ್ ಅಂತ ಕೆಲಸ ಮಾಡಿಕೊಂಡು ಸಿಗ್ತೀನಿ. ಮನೆಯವರು ಹಾಲು ತಂದು ಕೊಟ್ಟಿದ್ರಲ್ಲ, ನಾ ಯಾವಾಗ ಯಾವಾಗ ಒಬ್ಬಾಕಿನೇ ಮಾಡ್ಕೊಳ್ಳಿ ಅಂತ ಅಂಕೇರಿ ಇನ್ನು ಬ್ರಷ್ ಅದು ಏನು ಮಾಡಿದ್ದಿಲ್ಲ. ಹಾಗಾಗಿ ಹಾಲನ್ನ ಈ ಥರ ಕಾಸು ಸ್ವಲ್ಪ ಲೇಟ್ ಆಯ್ತಂದ್ರೆ ನೀರನ್ನ ಹಾಕಿ ಪ್ಯಾಕೆಟ್ನ ಹಿಂಗೆ ಇಡ್ರಿ, ಹಾಲು ಒಡೆಯಲ್ಲ. ಸೊ ಗೊತ್ತಿರುತ್ತೆ ಎಲ್ರಿಗೂ, ಗೊತ್ತಿಲ್ಲಾರ್ದವ್ರಿಗೆ ಈ ಥರ ಇಟ್ಟಿನಿ. ಇವಾಗ ಇದನ್ನ ಹಾಲನ್ನ ಕಾಸ್ತೀನಿ ಒಂದು ಸೈಡ್, ಒಂದು ಸೈಡಿನ ಚಾನ ಮಾಡ್ಕೊತೀನಿ. ಬನ್ನಿ. ಸೊ ಇಲ್ಲಿ ಹಾಲನ್ನ ಹಾಕಿ ಸ್ವಲ್ಪ ಚಹಾ ಪುಡಿ ಹಾಕೀನಿ. ಹಾಲು ಫುಲ್ ಹಾಲೆಲ್ಲ, ಸ್ವಲ್ಪ ನೀರನ್ನ ಆ್ಯಡ್ ಮಾಡೀನಿ. ಸೊ ಹಾಗಾಗಿ ಇಲ್ಲಿ ಚಹಾ ಕೆಟ್ಟೀನಿ. ಚಹಾ ಕುದೀಲಿ. ಚಹಾ ಕುದ್ದ ಬಳಿಕ ಒಂದು ಕಪ್ ಚಹಾನ ಕುಡಿದು ನಾನು ಆರೋಗ್ಯಕ್ಕೆ ಎಬ್ಬಿಸ್ತೀನಿ. ಎಬ್ಬಿಸಿ ಅವ ಏನು ನೋಡು, ಹಣ್ಣು ತಿಂತಾನೆ ಏನು ತಿಂತಾನೆ ಅಂತ ಅಂಕೇರಿ ಕೇಳಿ ಅವನಿಗೂ ಎಬ್ಬಿಸಿ ಹಾಸಿಗೆ ತೆಗಿಬೇಕು. ಒಂದು ರೂಮ್ ಐತಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅವ್ರು ಇರುತ್ತನ. ಇವಾಗ ಇದು ಕುದೀಲಿ ಫ್ರೆಂಡ್ಸ್. ಹಾಲು ಕಾಯಕ್ಕೆ ಇಟ್ಟೀನಿ, ಹಾಲು ಕಾಯಿಲಿ. ನೈಟ್ ಮಾಡಿದ ಪಲ್ಯ ಹಾಗೆ ಐತಿ. ಸೊ ಅವರು ನಿನ್ನೆ ಅದನ್ನು ಕೈಮಾ ತೊಗೊಂಬಂದಿದ್ರಲ್ಲ ಮಟನ್ದು, ಅದನ್ನು ತೊಗೊಂಡೋಗ್ಯಾರ. ಸೊ ನನಗದು ಇಷ್ಟ ಆಗಲಿಲ್ಲ. ನನಗೆ ಅದು ಕೈಮಾ ಪೈಮಾ ತಿನ್ನಂಗಿಲ್ಲ ನಾ. ಹಾಗಾಗಿ ಇದು ಗೋಬಿ ಪಲ್ಯ ಐತಿ, ಇದನ್ನು ನಾನು ತಿಂತೀನಿ. ಚಪಾತಿ ಐತಿ. ಆರುಗ ಒಂದು 8 ಚಪಾತಿ ಇಷ್ಟೇ ಆಗಿ, 6 ಚಪಾತಿ, 7 ಚಪಾತಿ, 8 ಚಪಾತಿ ಆಗಿದ್ದು. ನಮ್ಮ ಮನೆಯವರು ಕಟ್ಕೊಂಡು ಹೋಗ್ಯಾರ, ಒಂದು ಉಳ್ದೈತಿ. ಇವಾಗ ನಾ ಏನರ ಮತ್ತೆ ಬಿಸಿದು ಮಾಡಿಕೊಡ್ತೀನಿ ಆರುಗ. ಇದನ್ನು ತಿಂದ್ರೆ ತಿನ್ನಲ್ಲ ಅವ.
ಇವಾಗ ಇದಕ್ಕೆ ನಾನು ಸಕ್ಕರೆನ ಹಾಕ್ತೀನಿ. ಬರೀ ಹಾಲು ಚಾ ಪುಡಿ ಕುದಿಸೀನಿ, ಇವಾಗ ಸಕ್ಕರೆ ಆ್ಯಡ್ ಮಾಡ್ತೀನಿ. ಸೊ ಅಕ್ಕಿ ಖಾಲಿ ಆಗಿದ್ದು, ಅಕ್ಕಿ ತೊಗೊಂಬಂದಾರ. ನಮ್ಗೆ ಇಲ್ಲಿ ರೇಷನ್ ಅಕ್ಕಿ ಸಿಗಲ್ಲ, ಇವೇ ಅಕ್ಕಿ ತೊಗೋಬೇಕಾಗುತ್ತೆ. ಯಾಕೆ ಅನ್ನ ಮಾಡೋತ್ನಾಗ ಒಂಥರ ಹೊಟ್ಟೆ ಉರಿತಿರ್ತೈತಿ. ನಮ್ಮ ಮನ್ಯಾಗ ನಮ್ಮ ಊರ ಕಡೆ, ತವ್ರ ಮನೆ ಕಡೆ ಎಲ್ಲ ರೇಷನ್ ಅಕ್ಕಿ ಸಿಕ್ಕಾಪಟ್ಟೆ ಇರುತ್ತೆ. ಬಟ್ ತರೋರು ಯಾರೂ ಇಲ್ಲ, ಹಾಗಾಗಿ ಸುಮ್ಮನೆ ಇಲ್ಲಿ ರೊಕ್ಕ ಕೊಡೋದಿಲ್ಲ ಅನಿಸ್ತೈತಿ. ಇವಾಗಂತೂ ನಾವು ಇದ್ರ ಅಕ್ಕಿ ತಂದ್ರು ನನ್ನ ಮಗನ ಸಲಂದ್ರೆ ನಾ ಮೆತ್ತಗೆ ಮಾಡೇಬೇಕಾಗ್ತದೆ. ರೇಷನ್ ಅಕ್ಕಿ ಆದ್ರೆ ಮಕ್ಳಿಗೆ ಭಾಳ ಚಲೋ. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಹೋದಾಗ ಒಂದು ಸ್ವಲ್ಪ ತೊಗೊಂಬಂದಿರ್ತೇವೆ, ಖಾಲಿ ಆಗಿಬಿಡ್ತೈತಿ. ಇವಾಗ ತೊಗೊಂಬಂದು ಪಾಪ ಮುಂಜಾನೆ ತಂದು ಕೊಟ್ಟರು. ಅಕ್ಕಿ ಖಾಲಿ ಆಗಿದ್ದು, ಏನೂ ಇದ್ದಿದ್ದಿಲ್ಲ ಅಕ್ಕಿ. ಸೊ ಹಾಗಾಗಿ ತಂದು ಕೊಟ್ಟಾರೆ. ಇವಾಗ ನೋಡ್ಬೇಕು, ರೈಸ್ ಮಾಡ್ದತ್ತಂದ್ರೆ ರೈಸ್ ಮಾಡ್ತೀನಿ, ಒಗ್ಗರಣೆ ಅನ್ನ ಅಂತಾನು ಏನಂತಾನೆ ನೋಡುನು. ಆರು ಆ ಥರವಾಗಂತೂ ಸಜ್ಜಕ ಮಾಡ್ತೀನಿ. ಇವಾಗ ಚಹಾ ಕುದ್ದೈತಿ, ಇವಾಗ ಚಹಾ ಕುಡಿದು ಸಿಗ್ತೀನಿ. ಸೊ ಫ್ರೆಂಡ್ಸ್, ಇಲ್ಲ ಹಾಲು ಕೂಡ ಕಾಯಿಸಿದೆ. ಹಾಗೆ ಒಂದು ಕಪ್ ಚಹಾನ ಕುಡಿದು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಸೊ ಬಾಂಡೆ ತೊಗೊಂಬರ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕಸ ಅದು ಹುಡುಗಿ ಬೇಸಿಕ್ ಕೆಲಸ ಏನಿರುತ್ತಲ್ಲ ಅದನ್ನು ಬೆಳಗ್ಗೆದು ಎಲ್ಲ ಮುಗಿಸ್ಕೊಂಡೆ. ಇವಾಗ ನಾನು ಆರುಗ ಸಾರಿ ಅಥರ್ವಾಗ ಸಜ್ಜಕ ಮಾಡ್ಬೇಕಂದೆ. ಅಕ್ಕಿನೂ ನಮಗೂ ಅನ್ನ ಇದ್ದಿದ್ದಿಲ್ಲ, ಹಂಗಾಗಿ ಬಿಸಿ ಅನ್ನ ಇವತ್ತು ತಿನ್ನಿಸಿದ್ರೆ ಮಧ್ಯಾಹ್ನ ಕಡೆ ಸಜ್ಜಕ ಮಾಡಿಸಿದ್ರೆ ಆಯ್ತು ಅಂತ ಅನ್ನ ಮಾಡಿ ತಿನ್ನಿಸಿದೆ.
ಫೈನಲಿ ಏನಪ್ಪ ಅಂತಂದ್ರೆ ಇದನ್ನ ಮಾಡಿದ್ನೆ ಫೋಟೋಶೂಟ್. ಸೊ ನಿದ್ದೆ ಬಂದದ, ಮಲಗಿಸ್ಬೇಕು, ಅಳಕತ್ತ ಫೋನ್. ನಿಜ ಹೇಳ್ತೀನಿ, ಫೋಟೋಶೂಟ್ ಮಾಡ್ಬೇಕಂದ್ರೆ ಯಾರಾದರೂ ಮನ್ಯಾಗ ಒಬ್ರು ಇರಬೇಕು. ಒಬ್ಬರ ಕೈಲಿ ಅಂತೂ ಫೋಟೋಶೂಟ್ ಮಾಡೋದಾಗಲ್ಲ. ಸೊ ನಾನು ಮಾಡೋಕೆ ರೆಡಿ ಮಾಡಿ ಇಡ್ತಿದ್ದೆ, ಅವ್ನಿಗೆ ಡ್ರೆಸ್ ಹಾಕಿದ್ರೆ ಬಂದು ಕೆಡಿಸ್ಬಿಡ್ತಿದ್ನ. ಸೊ ಯಾಕಾದರೂ ಫೋಟೋಶೂಟ್ ಮಾಡತ್ತೀನಿ ಅಂತ ಅನ್ನಿಸ್ತು. ಸೊ ಇವಾಗೆಲ್ಲನೂ ಕೆಲಸ ಆಯಿತು. ಇವಾಗ ನಾನು ಊಟ ಮಾಡಬೇಕು. ಒಂದು ತಾಸು ಆಯ್ತು ನಾನು ಅದು ಅವ್ರ ಜೋಡಿ ಕೆಡಿಸ್ತಾರೆ ಮತ್ತು ಕೊಡಿಸ್ತೀನಿ, ಕೆಡಿಸ್ತಾರೆ ಮತ್ತು ಕೊಡಿಸ್ತೀನಿ. ಹಂಗಾಗಿ ಈಗ ಫೋಟೋಶೂಟ್, ಫೈನಲಿ ಫೋಟೋಶೂಟ್ ಮಾಡಿದೆ. ತೋರಿಸ್ತೀನಿ ನಿಮ್ಗೆ, ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ನಮ್ಮ ಅಥರ್ವ ನಿದ್ದೆ ಬಂದದ, ಮಲಗಿಸಿ ಮತ್ತೆ ಸಿಗ್ತೀನಿ. ಹಾಯ್ ಅಪ್ಚಿ, ಹಾಯ್. ಅವ್ನು ನಿದ್ದೆ ಬರ್ತಾನೆ, ಫುಲ್ ಸೈಲೆಂಟ್ ಆಗಿಬಿಡ್ತಾನೆ ಫ್ರೆಂಡ್ಸ್ ಅವನು.
ಸೊ ನಾನು ಬೆಳಗ್ಗೆ ಇಲ್ಲಿ ಚಪಾತಿ ಇತ್ತಲ್ಲ, ಸ್ವಲ್ಪ ಗೋಬಿ ಪಲ್ಯ ಮತ್ತು ರೈಸ್ನ ಊಟ ಮಾಡ್ಕೊಂಡೀವಿ ಸಿಂಪಲ್ಲಾಗಿ. ಮತ್ತು
ರೀತಿ ಅವ್ರಿಗೆ ಮಲಗಿಸಿ ನಾನು ಒಂದು 10-15 ನಿಮಿಷ ಮಲ್ಕೊಂಡಿದ್ನ. ಅವ ಅಂತೂ ಸಾಧಾರಣ ಮಲ್ಕೊಳ್ಳಿಲ್ಲ. ಸೊ ಹಂಗಾಗಿ ಇವಾಗ ಸಣ್ಣ ಎದ್ದು ಆಟ ಆಡತ್ತಾನ. ಇವಾಗ ಸ್ವಲ್ಪ ಯಾಕೋ ಹಸಿವು ಆದಂಗೆ ಆಗತೈತಿ. ಮೊದ್ಲು ಒಂದು ಸ್ವಲ್ಪ ಚಾಯ್ ಮಾಡ್ಕೊಳ್ಳಲ್ಲ, ಹಾಲು ಕಾಸ್ಕೊಂಡು ಹಾಲು ಕುಡಿತೀನಿ. ಯಾಕಂದ್ರೆ ಹೀಟ್ ಭಾಳ ಆಗೈತಿ, ಹಾಗಾಗಿ ಹಾಲು ಕುಡಿತೀನಿ. ನನ್ನ ಮಗ ಬಂದ. ಓನಮ್ಮ, ಓನಮ್ಮ,
ಅವನ್ ಮಾಡತ್ತೀರಿ, ಅವನ್ ನೋಡ್ತೀರಿ ನೀ. ಸೊ ಇವಾಗ ಹಾಲು ಕಾಸ್ಕೊಂಡು ಹಾಲು ಕುಡಿತೀನಿ ಫ್ರೆಂಡ್ಸ್. ಸಂಜೆಗೆ ಏನು ಮಾಡ್ತೀನಿ ಅಂತ ಇನ್ನೂ ಪ್ಲ್ಯಾನ್ ಇಲ್ಲ. ನಾನು ಏನಪ್ಪ ಅಂತಂದ್ರೆ ಸ್ವಲ್ಪ ವಟಾಣಿ ಕಾಳು ಅದಾವ, ಅದ್ರದ್ದು ರೈಸ್ ಮಾಡ್ಬೇಕು ಅನ್ಕೊಂಡೀನಿ. ಹಿಟ್ಟು ಖಾಲಿ ಆಗೈತಿ, ಗೋಧಿ ಹಿಟ್ಟು. ಸ್ವಲ್ಪ ಚಹಾ ಕುಡಿದು ಸ್ವಲ್ಪ ಇವತ್ತು ತಲೆ ತೊಳ್ಕೊಂಡಿಲ್ಲ, ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಮಾಡ್ತೀನಿ ಇಲ್ಲ ಗೊತ್ತಿಲ್ಲ. ಒಟ್ಟು ತಲೆಗೆ ಆಯಿಲ್ ಅಪ್ಲೈನೇ ಮಾಡಲ್ಲ ನಾನು. ದಿನ ಆಯಿತು ಫ್ರೆಂಡ್ಸ್, ನಾನು ಎಣ್ಣೆನೇ ಹಚ್ಚಿಲ್ಲ. ಒಂದು ಇಷ್ಟು ದಿನಾನೂ ಆಯಿತು ತಲೆನೂ ತೊಳ್ಕೊಂಡಿದ್ದಿಲ್ಲ. ಯಾಕಂದ್ರೆ ಇವನಿಗೆ ಸ್ವಲ್ಪ ಕೋಲ್ಡ್ ಆಗ್ತಿತ್ತಲ್ಲ, ಹಾಗಾಗಿ ಒಂದಿಷ್ಟು ದಿನ ನಾನು ಥಂಡಿ ಇಷ್ಟಿತ್ತಲ್ಲ, ಹಾಗಾಗಿ ಸ್ವಲ್ಪ ಅನಿಸ್ತಿದ್ದೆ. ಹಾಗಾಗಿ ಏನಿಲ್ಲ, ಕಾಕತೈತಿ. ಸೊ ಬನ್ನಿ friends, let's go, let's go. Appu, ಹಾಲು ಕುಡಿತಿ? ಹಾಲು ಹಾಲು ಬೇಡ. ಪಪ್ಪ ಬಂದಿಂದ ಕುಡಿತ್ಯಾ? ಅರೋ ಒಂದು ಹಾಲು ಕುಡಿತಾನಂತೆ. ಚಾ ಚಾ ಕುಡಿತಿ? ಚಾ ಕುಡಿತಿ? ಚಾನು ಕುಡಿಯಲ್ಲ? ಚಾನು ಕುಡಿಯಲ್ಲ? ಅಲ್ಲಿ ಕುಂತಾನ್ರಿ ಸೈಕಲ್ ಮೇಲೆ. ಹಾಲು ಕುಡಿತಾನಂದ್ರೆ ಹಾಲು ಕುಡಿಯಲ್ಲತ್ತ, ಚಾ ಕುಡಿತಾನೆ ಚಾ ಕುಡಿಯಲ್ಲತ್ತ. ಅವ್ರ ಪಪ್ಪಾರ್ ಬರುತನ ಊಟ ಮಾಡಲ್ರಿ ಅವ್ರು. ಅವ್ರ ಪಪ್ಪ ಬಂದ ಬಳಿಕ ಊಟ ಮಾಡ್ತಾನೆ ಅವ ಸಣ್ಣ. ಇವ ಅಂತೂ ಎಷ್ಟು ನಿದ್ದೆ ಹತ್ಲಿ, ಅವ್ರ ಅಪ್ಪನ ಆವಾಜ್ ಕೇಳ್ತಂದ್ರೆ ಎದ್ದು ಬಿಡ್ತಾನೆ. ಏನೋ ಅವ್ರ ಅಪ್ಪನ ಮೇಲೆ ಭಾಳ ಪ್ರೀತಿ ಅವ್ರದ್ದು. ಓಕೆ, ಬನ್ನಿ ಹಾಲು ಕಾಯಿಸು.
ಇವಾಗ ಹಾಲು ಕಾಯಿಸಿ ಸಂಜೆ ಐತಲ್ಲ ಫ್ರೆಂಡ್ಸ್, ಹಾಲು ಕಾಯಿಸಿ ಇಲ್ಲಿ ನೋಡ್ತಾ ಇರ್ಬೋದು. ಒಂದಿಷ್ಟು ಹಾಲು ಕುಡಿಬೇಕಂತ ಸ್ವಲ್ಪ ಎನರ್ಜಿ ಬೇಕಲ್ಲ ಕೆಲಸ ಮಾಡೋಕೆ ಸ್ವಲ್ಪ, ಹಾಗಾಗಿ ಒಂದಿಷ್ಟು ಹಾಲು ಕುಡಿದು ಇವಾಗ ಇಲ್ಲಿ ಕಾಸಿದೆ. ಇದು ಕೂಡ ಇವಾಗ ಕಾದು ನೋಡಿ ಚೆಂದಾಗಿ ಹಾಲು ಕಾಸಿದೆ ಅಂದರೆ ಕೆನೆ ಬರುತ್ತೆ. ಸೊ ಇವಾಗ ಹಾಲು ಕಾಸೀನಿ, ಅವ್ನಿಗಿಟ್ಟು ಹಾಲು ಹಾಕಿ ಕೊಡ್ತೀನಿ. ಹಾಗೇನೆ ನಾವು ಒಂದಿಷ್ಟು ಹಾಲು ಕುಡಿದು ಇವನಿಗೂ ಎಲ್ಲ ಕೆಲಸ ಅಂದ್ರೆ ಸಂಜೆದು ಕೆಲಸ ಮಾಡಿಕೊಂಡು ಸ್ವಲ್ಪ ಇವನಿಗೆ ಆ ಥರವಾಗ ಸಜ್ಜಕ ಮಾಡ್ಬೇಕಂತ ಸಜ್ಜಕ ಒಂದು 2 ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡು ಸಜ್ಜಕ ಅಕ್ಕಿ ಹುರ್ನ ಹುರಿದು, ಸಾರಿ ಏನಂತಾರೆ, ರವೆ ಹುರಿದು ಸಜ್ಜಕನ ಮಾಡಿದೆ. ಇವಾಗ ಸಜ್ಜಕನ ತಿನ್ಸ್ಕೊಂಬರ್ಬೇಕು ಅವನಿಗೆ. ಸೊ ಇವಾಗೇನು ತಿಂತಾನವ ಪೂರ್ತಿ ಏನು ತಿಳು ಮಾಡಪ್ಲೆ ಏನಿಲ್ಲ, ಸ್ವಲ್ಪ ಗಟ್ಟಿ ಆದರೂ ಇವಾಗ ಸಜ್ಜಕ ತಿಂತಾನ, ಹಾಗೇನಿಲ್ಲ. ಸೊ ಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ಹೋಗಿ ಅವನಿಗೆ ಸಜ್ಜಕ ಮಾಡಿಲ್ಲ ಅದು ತಿನ್ಸ್ಕೊಂಬರ್ತೀನಿ. ತಿನ್ಸ್ಕೊಂಬಂದು ನಾನು ಅಡುಗೆ ಏನು ಮಾಡಲಿಲ್ಲ. ನಮ್ಮ ಮನೆಯವರು ಬ್ಯಾಡ ಅಂದ್ರೆ ಹಿಟ್ಟು ಆಗಿತ್ತಲ್ಲ, ಹಾಗಾಗಿ ಏನು ಮಾಡಬೇಡ, ನಾನು ಏನರ ತೊಗೊಂಬರ್ತೀನಿ ತಂದಾರ. ಏನು ಆ್ಯಕ್ಚುಲಿ ಮನೆಯದು ಬಿಡೋದೈತೆ, ಭಾಳ ಆದ್ರೆ ಬಿರಿಯಾನಿ ಮಾಡಂತ ಹೇಳ್ತಿರ್ಬೋದು. ಸೊ ಅದೇ ಐತಿ. ಯಾಕಂದರೆ ಇಲ್ಲಿ ಅಲ್ಲೇನೋ ಆ ಮನೆಯೊಳಗೆ ಏನೋ ನಡೆಯಲತ್ತ, ಹಾಗಾಗಿ ಇಲ್ಲೇ ಇದ್ದು ಇರುವಾಗ ತಿಂದ್ಕೆ ಹೋಗ್ಬೇಕಂತ.
ಅಲ್ಲಿ ಏನೋ ಲಿಂಗಾಯತ್ರ ಮನೆ ಏನೋ ಹೋದಂಥದ್ದು ಮನೆ. ಸೊ ಹಾಗಾಗಿ ತೊಗೊಂಬರ್ತೀನಿ ಅಂತಾರೆ. ತೊಗೊಂಡ್ ಬಳಿಕ ಏನು ತೊಗೊಂಬರ್ತಾರೋ ಇಲ್ಲೋ ಏನೋ ಎತ್ತ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ನನ್ನ ಮಕ್ಕಳು ರೆಡಿ ಆಗ್ಯಾರ, ನಾನು ಸ್ವಲ್ಪ ಫ್ರೆಶ್ ಅಪ್ ಆಗೀನಿ. ಇವಾಗ ಹೋಗ್ತೀನಿ, ಹೋಗಿ ಹೊರಗೆ ತಿನ್ಸ್ಕೊಂಬರ್ತೀನಿ. ಒಳಗಾದ್ರೆ ತಿನ್ನಲ್ಲ ಫ್ರೆಂಡ್ಸ್ ಇವನು. Hi hi hi. Finally ಚಿಕನ್ನೇ ತೊಗೊಂಬಂದಾರ ಅವರು. ಬಿರಿಯಾನಿ ಮಾಡಂತ ಮತ್ತು ಸಾಂಬಾರ ಮತ್ತು ಇದನ್ನು ಮಾಡಂದಾರ. ಏನು ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಸೊ ಇಲ್ಲಿ ಚಿಕನ್ ತೊಗೊಂಬಂದಿದ್ರು, ಅದನ್ನು ಇವಾಗ ಸ್ವಲ್ಪ ಉಪ್ಪು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡ್ರನ್ನ ಎಲ್ಲ ಹಾಕಿ ಬೇಯಿಸಾಕಿ ಇಟ್ಟಿನಿ. ಸೊ ಈ ಕಡೆ ಹಂಗೆ ಒಂದು ಸೈಡ್ ಬಿರಿಯಾನಿ ಮಾಡ್ಕೊಂಡು ಸ್ವಲ್ಪ ಸುಕ್ಕ, ಸ್ವಲ್ಪ ಸಾಂಬಾರನ್ನ ಮಾಡಂದರು, ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ತಪ್ಪದೆ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ಇಲ್ಲಿ ಬಿರಿಯಾನಿ ರೆಡಿ ಆಗಾಕತ್ತೈತಿ, ನೋಡ್ತಾ ಇರ್ಬೋದು. ಸಾಂಬಾರು, ಇದು ಬಿರಿಯಾನಿ ಈ ಥರ ಬಂತು. ಊಟ ಮಾಡಿ ಮಲ್ಕೊಂಡು. ಓಕೆ, ಬಾಯ್. ಸೊ ಫ್ರೆಂಡ್ಸ್, ಈ ಥರ ಔಷಧ ಬಾಟ್ಲಿ ಇತ್ತಲ್ಲ, ಹಾಗಾಗಿ 9 ಅಂತ ಅದರಲ್ಲೇ ಬರೋದು ಔಷಧ ಬಾಟ್ಲಿಲೇ. ಸೊ ಒಂದು ಸಿಂಪಲ್ಲಾಗಿ ಫೋಟೋಶೂಟ್ ಮಾಡಿದೆ, ಯಾವ ಥರನ ಮಾಡಿಸ್ಕೊಳಕತ್ತಿದ್ದಿಲ್ಲ ನೋಡಿ, ಈ ಥರ ಮಾಡೀನಿ. Okay friends, bye.